ನಮ್ ಸ್ಪರ್ಶ ಮೂಲ್ಯಾಗ ಕೂತಾಳ, ಅದಕ್ಕೆ ಹಾಡ್ ಹಾಡತ್ತಾರ ಎಲ್ಲಾರು.
ನೀವ್ ಯಾರನ್ನ ಅದಿ ಕಾಯತ್ತಿದ್ರಿ? ನಮ್ ತಂಗಿ ಬರ್ತಾಳೆ ಅಂತ ಅದಿ ಕಾಯತ್ತಿದ್ರೇನ? ಮನುಷ್ಯರ ಏನ್ ಮಾಡಾಕತ್ತೀರಿ? ಸಾಂಬಾರ್ ಇಷ್ಟು ಗಟ್ಟಿ ಗಟ್ಟಿ
ಇದು ವೆರೈಟಿ ಸಾಂಬಾರ್,
ವೆರೈಟಿ ಸಾಂಬಾರ. ಶ್ವೇತಾ ಅವ್ರ ಏನ್ ಮಾಡತ್ತೀರಿ? ಬೀಗರು ಬಂದ್ರ ಸಕ್ಕರೆ ಕೊಡತ್ತೀರಿ ನೋಡ್ರಿ. ಬೀಗರು ಎಲ್ಲಾರು ಬಂದ್ರ ಸಕ್ಕರೆ ಕೊಡತ್ತಾರ ನಮ್ ಶ್ವೇತಾ ಅವ್ರಿಗೆ. ಕೊಡಾಕ ರೆಡಿಯಾಗಿ ನಿಂತಾರ ಅಲ್ಲ. ನಮ್ಮ ವಿಜಯ್ ಅವರು ಸತತ ಸೇವೆಯಲ್ಲಿ ನಿರತರಾಗಿದ್ದಾರೆ.
ಮಾಡಾತ ಏನ್ ಮಾಡಾತಿ?
ನಮ್ಮ ಮಾಮಾಗ ಬಾಳ ಟೈರ್ಡ್ ಆಗೈತಕ್ಕ ಇವತ್ತು.
ಹಾ ಹಾ
ನಮ್ಮ ಮಾಮಾಗ ಸ್ವಲ್ಪ ಮಸಾಜ್ ಮಾಡತ್ತೆ.
Good morning Shwetu.
Very good morning. ಇವತ್ತಿನ ವ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಅಯ್ಯಯ್ಯೋ, ಅಲ್ಲಿ ನೋಡ್ರಲ್ಲೇ.
ಓ, ನಮ್ಮ ಮನಿಗೆ ನಾಗಸಾಧುಗಳು ಬಂದಾರಲ್ಲ ಇಲ್ಲಿ. ಏನ್ರಿ ಇದು ನಾಗಸಾಧು?
ಅಲ್ಲಿ
ಪ್ರಯಾಗ್ರಾಜಿಂದ ಇಲ್ಲೇ ಬಂದಾರ ನೀವ್ರ?
ಹಾ, ಬರ್ರಿ. ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೇತಿ ನೋಡೋಣಂತ. ನಾಳಿದ್ದ ತಯಾರಿ ಇವತ್ ಮಾಡ್ಕೋಬೇಕ.
ಓಕೆ, ನಾಳೊಂದ್ ಫಂಕ್ಷನ್ ಐತಿ, ಅದ್ರ ಪ್ರಿಪ್ರೇಷನ್ ಇವತ್ ನಡೆದೈತಿ. ನಮ್ಮ ಅತ್ತಿಯವ್ರು ಇಲ್ಲೇ ರೊಟ್ಟಿ ಮಾಡಕತ್ತಾರ ಫಸ್ಟ್ ಕ್ಲಾಸ್. ಆಮೇಲೆ ನಮ್ಮ ಮಾಮಾರ್ ನಾಷ್ಟ ಮಾಡತ್ತಾರ.
ನಮ್ ಸ್ಪರ್ಶ ಅವ್ರ ಇಲ್ಲಿ ಬೋಲಿನ.
ನಾಗಾ ಸಾಧು ಆಗ್ಯಾರ ಅವ್ರು.
ಅಯ್ಯೋ, ಕಣ್ಣಿಗೆ ಹಾಕೊಂಡಿಯಾ?
ಛೇ ಛೇ, ಮಕ್ಕ ಕಚ್ಕೊಂಡು ಹೆಂಗ್ ತಿಕ್ಕೊಳತ್ತಾಳ ನೋಡ್ರಿ.
ಛೇ, ಕಣ್ಣೊಳಗ ಹೋಗ್ತೈತೆ ತಡಿ. ಕಣ್ ತೆಗೀಗ.
ಛೇ ಛೇ, ಒಂದೀಟ ಸುಮ್ಮಿದ್ದೇವಂದ್ರೆ ಏನ್ರ ಒಂದ್ ಮಾಡ್ತಾರ.
Hi, welcome back to my YouTube channel Belagavi Chitte.
ಏನಪ್ಪ ಇದು?
Chocolate and
ಅಲ್ಲ, ಏನ್ ಮಾಡಿ ಇದನ್ನ ನೋಡ್ರಿ, ಎಷ್ಟು ಕರೆಕ್ಟ್ ಆಗಿ ಸ್ಟ್ರೇಟ್ ಆಗಿ ಹೊಂಚಾಲ ಇದನ್ನ ನಮ್ ಸ್ಪರ್ಶ.
cheese Base
polish ಅಂತಿದೇನು?
polish.
ಎಂತ ಪಾಲಿಶ್ ಅಪ್ಪ ಇದು?
ಅದು ಡೊಂಗಿ, ಅದು ಪಿನ್ ಐತಲ್ಲ, ಅದಕ್ಕ ಹಿಂಗ್ ಪಿನ್ ಮಾಡಿ ರೆಡಿ ಮಾಡಿ ಅದಕ್ಕೆ.
ಹಾ, ವೆಲ್ಡಿಂಗ್ ಮಾಡಿ ಏನದಕ್ಕ? ಹಾ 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 ಹಾ, ಶ್ವೇತಾ ವೆಲ್ಡಿಂಗ್ ಮಾಡ್ಯಾಳ ಅಂತ ಅದಕ್ಕ.
ಅದು ಹಿಂಗೈತಿ ಅಲ್ಲ, ಹಿಂಗೈತಿ ಅಲ್ಲ, ಹಿಂಗ್ ಮಸ್ತ್ ಕಾಣತೈತಿ ಅದು.
ಹ್ಮ್. ಹಾ, ಮಸ್ತ್ ಕಾಣತೈತಿ ಇದ.
ಇಲ್ಲಿ
ಸ್ಪರ್ಶ, ಏನ್ ಮಾಡತ್ತಿ? ಅಪ್ಪನ್ ಕಲೆ ಹಾಕಿರ್ ಸಾತಿ.
ನೀ ಸುಮ್ಮನಿರು.
ನಂಗ್ ಸಾಕು, ಕಾಲ್ ಕೆರ್ಸೋದ್ ಕಡಿಮೆ ಆತ,
ಅಪ್ಪಾಗ ಕೆರೆಸ್ತದ, ಹಂಗ ಕೆರೆಸ್ಬೇಡ, ರಕ್ತ ಬರ್ತೈತ್ ನೋಡು.
ಕೆರ್ಸೋದ್ ಕಡಿಮೆ ಆತ್ ಬಿಡ.
ಏ, ನೀ ಸುಮ್ಮನೆ
ಏನ್ ಮಾಡಕ್ಕೆ ಅದನ್ ಕಾಲ ಕೆರಿಸಿ
ರಕ್ತ ತೆಗಿಯಾಕಿ
ಬ್ಲಡ್ ಚೆಕಪ್
ಹೌದಿಲ್ಲಪ್ಪಿ?
ಹಾ
Happy.
Happy.
Happy happy ಆರಾಮಿದ್ದೀರಿ? ಏಯ್ ಹನಿಗೆ ಹಚ್ಕೋತೈತ್ ನೋಡೋದನ್ನ ತಗೊಂಡ. Good evening Shwetu.
Very good evening.
Time ನೋಡ್ರಿ ಸಂಜೆ 6 ಆಗೈತಿ. ಮತ್ತ ಮನಿ ಮುಂದ ಏನ್ ಬಂದು ನೋಡ್ರಿ, ಮತ್ತೆಲ್ಲ ಸಾಮಾನುಗಳು ಬರಾಕತ್ತು.
ಸಾಮಾನೆಲ್ಲ
ಸೊ ಸಾಮಾನು ನೋಡಿದ ಕೂಡಲೇ ಗುರ್ತಾಗ್ಬೇಕಲ್ಲ ಎಲ್ಲರಿಗೂ.
ಸೇಮ್ ಹುಡುಗರ, ಸೇಮ್
ಸೇಮ್ ಹುಡುಗರ ಸೇಮ್ ಬಂಡೆ ಅಲ್ಲ, ಅದ ಬ್ಲಾಗ್ ಮತ್ತಾಕತ್ತಾರ ನಾನು ಹಾಕೋಬೇಡ್ರಿ. ಶ್ವೇತಾನ್ ಡ್ರೆಸ್ ಚೇಂಜ್ ಐತಿ ನೋಡ್ರಿ, ಸ್ಪರ್ಶಾನ್ ಡ್ರೆಸ್ ಚೇಂಜ್ ಐತಿ.
ಸ್ವಲ್ಪ ಲಾಗ್ ಮಾಡ್ರಿ. ಜಿಮ್ ಸಿಗೋರು ಈಗ ನೋಡ್ರಿ, ಎತ್ತಾರ ನೋಡಿ ಇಲ್ಲಿ ಬರ್ರಿ, ಇಲ್ಲಿ ಐದು ಬೋಗಣಿ ಒಮ್ಮೆ ಎತ್ತಕತ್ತ.
ಒಮ್ಮೆ ಒಬ್ರೇ ಎತ್ತಾರ.
ಹನುಮಂತನ
<laughs>
ತಿನ್ನಂದ್ರ ತಿಂತಿ ಅಂಡೆಗಟ್ಲೆ.
<laughs>
ಇವ್ರು ಸಿದ್ದವ್ರ ಅಂತ ಹೇಳಿ ನಮ್ಮ ಆಟೋ
ತೆಗಿಬೇಕಲ್ಲ.
ಬದಾಮಿ ಆಟೋ ಸ್ಟ್ಯಾಂಡ್ ಉಪಾಧ್ಯಕ್ಷ. ವಿಡಿಯೋದಾಗ ಬರ್ತೀವಿ.
ನೋಡ್ರಿ ಎಲ್ಲ ಹುಡುಗರು ಎಷ್ಟೊಂದ್ ಕೆಲಸ ಮಾಡತ್ತ ನಮ್ ಬ್ರಹ್ಮೇಂದ್ರನ್ ಫ್ರೆಂಡ್ಸ್.
ದೋಸ್ತ ಜಲ್ಲಿ ಅಂಕಲ್ ಆಗತ್ತನ್ರಿ ಬೊಮ್ಮೂರಿ.
ಏನಾತ ಬಮ್ಮುಗ
ಜಲ್ಲಿ ಅಂಕಲ್ ಆಗತ್ತನ್ರಿ ನಮ್ಮ ಬೊಮ್ಮು ನಮ್ ದೋಸ್ತ.
ಜಲ್ನಿ ಅಂಕಲ್ ಅದ.
ಅಲ್ವಾರ ನೋಡ್ರಿ ತೋರಿಸ್ರಿ.
ಹಾ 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 ಬ್ರಹ್ಮೇಂದ್ರ ನಿನ್ ಫ್ರೆಂಡ್ ಏನ್ ಹೇಳತ್ತ ನೋಡ,
ನಮ್ ದೋಸ್ತ ಜಲ್ಲಿ ಅಂಕಲ್ ಆಗತ್ತನ್ರಿ.
ಅಂಕಲ್ ಅದಂತ ನೀನ.
ಸೇಮ್.
ನೋಡ್ರಿ ಇಲ್ಲೇ ಎಲ್ಲಾ ಸಂತಿ ತಗೊಂಬಂದ್ ಇಟ್ಟಾರ. ಕಾಯಿಪಲ್ಯದ ಅಷ್ಟ ಆಗೇತಿ,
ಅಲ್ಲೋ ಮೊನ್ನೆ ವಿನಾಯಕನ್ ಫಂಕ್ಷನ್ ಆಗಿದ್ರ ಅರ್ಧ ಒಂದ್ ಚೀಲ ಸಂತಿತ್ತು ಎಲ್ಲ ಕುಡಿಸಿ ಬಾಳ್ ಮಾಡಿ.
ತರಕಾರಿದ
ಇದೇನ್ ಮೂರ್ನಾಲ್ಕು ಚೀಲ ಸಂತಿತ್ತಂದ್ರಲ್ಲ ನಿಮ್ಮ ಅಪ್ಪಾಜಿಯವ್ರು.
ಅವ್ರ ಬೀಗ್ರ ಬಾಳ್ ಮಂದಿ ಬರ್ತಾರ.
ಮಂದಿನ ಬಾಳ ಬಿಟ್ಟಾನ.
ಹಾ
ಕರ್ಕೊಂಬರೋ ಈಗ.
ಹಾ ಹಾ ಹಾ
ನಮ್ಮ ಮಂದಿ ಎಲ್ಲ ನಮ್ಮ ಮಂದಿನ.
ಅಲ್ಲ ಅದ ಗಡ್ಬಡ್ ಒಳಗ್ ಬಾಳ ಆತ್ಲ, ಹಂಗಾಗಿ ಸ್ವಲ್ಪ ಜನ ಕೇಳಕ್ ಆಗೈತಿ, ಸ್ವಲ್ಪ ಜನ ಕೇಳಕ್ ಆಗಿಲ್ಲ.
ಹಾ ಹಾ
ಎಲ್ಲಾರು ಬಿಟ್ ಮಾಡಿರಿ ಬಿಟ್ ಮಾಡಿರಿ ಅನ್ನತ್ತಾರ.
ಈಗ ಎಲ್ಲಾರ್ನು ಕರ್ಕೊಂಡ್ ಮಾಡ್ತೇವಿ ಕರ್ಕೊಂಡ್ ಮಾಡ್ತೇವಿ ಕರ್ಕೊಂಡ್ ಮಾಡ್ತೇವಿ ಅಂತ ಹೇಳಕತ್ತೇವೆ.
ಅದಕ್ಕ ಈಗ
ಸೊ ಹಂಗಿತ್ತಂದ್ರೆ ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರು ಲೈಕ್ ಮಾಡಿರಿ, ಯಾರು ಲೈಕ್ ಮಾಡಿಲ್ಲ, ನೀವು ಕೂಡ ಬಂದ ಫಂಕ್ಷನ್ ಅಟೆಂಡ್ ಆಗ್ಬೋದು.
ಬರ್ರಿ.
ಹೌದಿಲ್ರಿ ಶ್ವೇತಾ ಅವ್ರ?
ಈ ವ್ಲಾಗ್ ಹೋಗ್ಕೊಡ್ದ ಅದು ಒಂದ್ ತಿಂಗ್ಳಾಗಿರ್ತೈತ್ರಿ.
ಹಂಗೇನಿಲ್ಲ, ಲಘು ಲಘು ಹಾಕ್ತಾನೆ. ನೀ ನನಗ ಬಿಡ, ಫ್ರೀ ಆಗಿ ಬಿಡ್, ನಾನು ಎಡಿಟ್ ಮಾಡ್ಕೊತ ಹಾಕ್ತೇನೆ ನಾನು.
ಹಾ.
ನೀ ನನ್ನ ಬಾ ಬಾ ಬಾಲು ಅಂತ ಹಿಡ್ಕೊಂಡ್ ಕೂತಿರ್ತಿ.
ಮಾಡ್ರಿ. ಹೌದು.
The next day.
Good morning Shwetu.
Very good morning. ಇವತ್ತಿನ ವ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀವಿ ನೋಡಿ.
ಏನ್ರಿ ಇದ ಬ್ಯಾಕ್ಗ್ರೌಂಡ್ನಾಗ ಏನ್ ನಡ್ದೈತಿ?
ಇವತ್ತ ತಮ್ಮಂದ್ ಯಾದಿ ಬರ್ಸಕ್ ಬರತ್ತಲ್ಲ, ಸೊ ಹಂಗಾಗಿ ಪ್ರಿಪ್ರೇಷನ್ ನಡ್ದೈತಿ.
ಫಸ್ಟಿಗೆ ಒಲಿ ಪೂಜೆ ಮಾಡಕತ್ತಾರ. ಸೊ ಈಗ ಅಡ್ಗಿ ಸ್ಟಾರ್ಟ್ ಮಾಡೋದೈತಿ. ಸೊ ನೀರ್ ಹಾಕಿ ಅರ್ಶಿನ ಕುಂಕುಮ ಹಾಕಿ ಮಾಮಾರ ಇವ ಉದ್ಬತ್ತಿ ತಗೊಂಬಂದಾರ ಬೆಳಗಾಕ.
ಬೆಳಗ್ಗೆ. ಸೊ ನಡ್ರಿ, ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೇತಿ ನೋಡೋಣಂತ.
ನಡ್ರಪ್ಪ ತೋರ್ಸರಂತ.
ನೋಡ್ರಿ ಇಲ್ಲೇ ಅಡ್ಗಿ ತಯಾರಿ ಎಲ್ಲ ನಡ್ದೈತಿ. ಸಾಂಬಾರ್ ಅಂತೂ ಕತ ಕತ ಕುದಿಯಾತೈತಿ. ಈಚೆಗಡೆ ಎಲ್ಲ ವೆಜಿಟೇಬಲ್ಸ್ಗಳನ್ನು ಹೆಚ್ಚಾಕತ್ತಾರ ಎಲ್ಲ ಹೆಣ್ಮಕ್ಳು ಕೂತ.
ಯಾವ್ದಾರ ಹಾಡ? ಐಡಿಯಾ ಐಡಿಯಾ ಐಡಿಯಾ. ನಮ್ ಸ್ಪರ್ಶ ಮೂಲ್ಯಾಗ ಕೂತಾಳ, ಅದಕ್ಕೆ ಹಾಡ್ ಹಾಡತ್ತಾರ ಎಲ್ಲಾರು.
ಅಲ್ಲೋಡಲ್ಲ ಆಕಿ ಮೂಲ್ಯಾಗ ಕೂತಾಳ.
ಹಾ, ಯಾವಸ್ರಿ ಮತ್ತ?
ಅಲ್ಲ, ಹೆಂಗೋ ಪೆಂಡಲ್ ಗಿಂಡಲ್ ಎಲ್ಲ ಹಾಕ್ಯಾರ, ನನ್ ಖರ್ಚು ಉಳಿತೈತಿ.
ಹಾ, ಹಾಡ್ರಿ.
ನಿನ್ನ ಮಾರಿನ ಬ್ಯಾಡ ಅಂತ ಯಾತ ಹೋದ್ ನಡಿಯಕ್ಕೆ. ವಿಜುನ್ ಹಾಡ್ ಕೇಳಿ ಎದ್ದ ಬಿಟ್ಲಕ್ಕಿ ತಾನ. ಆರಾಮದಿರಿ? ಆರಾಮದೇವ್ ಬರ್ರಿ. ನೀವು ಯಾರನ್ನ ಅದಿ ಕಾಯತ್ತಿದ್ರಿ? ನಮ್ ತಂಗಿ ಬರ್ತಾಳೆ ಅಂತ ಅದಿ ಕಾಯತ್ತಿದ್ರೇನ? ಅಲ್ಲ, ನೀವು ಕರೆದಿದ್ರೆ ಬರ್ತಿದ್ಲ, ಕರೆದಿದ್ರೆ ಬರ್ತಿದ್ಲ ನಮ್ ತಂಗಿ. ನಮಸ್ಕಾರ, ಆರಾಮದಿರಿ? ಆರಾಮದೇ ನೋಡ್ರಿ.
ನೋಡ್ರಿ, ಇಲ್ಲಿ ನಂದಕೇಶ್ವರದಿಂದ ಫಸ್ಟ್ ಆಟೋ ಬಂದೈತಿ. ನಂದಕೇಶ್ವರದಿಂದ ಗುರು ಹಿರಿಯರೆಲ್ಲರೂ ಬರಾಕತ್ತಾರ ನೋಡ್ರಿ. ಹೆಣ್ಣಿನ ಮನಿ ಕಡೆಯಿಂದ ಬಂದ ಬೀಗರಿಗೆಲ್ಲರಿಗೂ ಸಕ್ರಿ ನೀರು ಕೊಟ್ಟ ಶ್ವೇತಾಗಳು ಅಣ್ಣಗಳು ಸ್ವಾಗತ ಮಾಡ್ಕೊಳಕತ್ತಾರ ನೋಡ್ರಿ. ಯಾಕಪ್ಪ ಅಂತಂದ್ರೆ ಇದು ನಮ್ಮ Uttara Karnataka ದ ಒಂದು ಪದ್ಧತಿ, ಆಚಾರ ವಿಚಾರ ಅಂತ ಅನ್ಬೋದು. ನಮ್ಮ ಸಂಸ್ಕೃತಿಗಳು ಭಾಳ ದೊಡ್ಡ ಅದಾವ ನೋಡ್ರಿ.
ತೊಗೊಂಬರ್ರಿ ಬಡ ಬಡ ಹೋಗಿ ತಗೊಂಬಂದ್ ಕೊಡ್ರಿ.
ಇವ ಸಣ್ಣ ಬ್ಯಾಟ್ರಿ ನುಂಗಿ ಬಂದ ಕೇಳ ಕೆಟ್ಟ ಚಾರ್ಜ್ ಚಾರ್ಜ್ ಭಾಳ ಆಗೈತಿ ಇವತ್ತ. ಅಲ್ಲ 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 ಅಲ್ಲ,
ಚಾ ಕುಡ್ದಿನಿ, ಚಾ ಕುಡ್ದಿನಿ, ಅದಕ್ಕೆ ಸ್ಟ್ರಾಂಗ್ ಆಗೈತಿ.
ನಂದಕೇಶ್ವರ ಬೀಗರ್
ಚಾ ಅಲ್ಲ, ಚಾ ಕುಡ್ದ ಇಷ್ಟು ಸ್ಟ್ರಾಂಗ್ ಆಗ್ಯಾಳ ನಮ್ಮಕ್ಕ.
ಮತ್ತೆ ಟಿಫಿನ್ ಮಾಡಿದ್ರ?
ಅಲ್ಲ, ಬ್ಯಾರೆ ಏನ್ರ ಕುಡಿಸಿದ್ರ?
ಅಲ್ಲ, ಬರ್ಲಾರ್ದ
ಏನಕ್ಕ? ಕಾಫಿ ಅಂತಂದ್ಯಾನ, ಕಾಫಿ ಅಂತಂದ, ನೀ ಏನ್ ತಿಳ್ಕೊಂಡಿ? ಓ, ನಿಮಗ್ ಬೇಕಾಗಿತ್ತನಕ್ಕ? ನಿಮಗ್ ಬೇಕೇನ? ಏನ್ರಿ ಶ್ವೇತಾ ಮೇಡಮ್, ಬಂದ್ರೇನ್ರಿ ಬೀಗರೆಲ್ಲರೂ?
ಹಾ, ಅರ್ಧ ಜನ ಬಂದಾರ, ಇನ್ನ ಅರ್ಧ ಜನ ಬರೋದ್ ಬಾಕಿ ಐತಿ.
ಬರೋದ್ ಬಾಕಿ ಐತಿ. ಅರ್ಧ ಬಂದಾರ, ಅಲ್ಲಿ ಒಳಗದಾರ, ಹೊರಗ್ ನಿಂತಾರ ಒಂದಿಷ್ಟು ಮಂದಿ. ಎಲ್ಲರಿಗೂ ನಾಷ್ಟಾ ಕೊಡ್ರಿ.
ಈಗ ಮಾಡಾತಾರ.
Okay, very good. ನೋಡ್ರಿ, ಇಲ್ಲೇ ಬೀಗರೆಲ್ಲರೂ ಇಲ್ಲಿ ಬಂದ್ ಕೂತಾರ. ನಮ್ಮ ಬ್ರಹ್ಮೇಂದ್ರ ಯಾರ್ ಜೋಡಿ ಮಾತಾಡತನ್ ಗುರ್ತಿಲ್ಲ, ಅಷ್ಟು ದೂರ ಅಂತ ಒಬ್ಬ ಹೋಗಿ ಕೂತ್ ಮಾತಾಡತನ್ ಸೀರಿಯಸ್ ಆಗಿ ಫುಲ್.
ಹುಡುಗಿ ಕೂಡ ಮಾತಾಡ್ತಾನಂತಿ.
ಹ್ಞೂ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಹುಡುಗಿ ಜೋಡಿ ಮಾತಾಡತ್ತೀರಿ?
ಇಲ್ರಿ, ನಿಮ್ ತಮ್ಮನ್ ಜೋಡಿ.
ನಮ್ ತಮ್ಮನ್ ಜೋಡಿ ಮಾತಾಡತ್ತೀರಿ.
ಸುಳ್ಳು ಹೇಳ್ತಂತ. ಬರೇ ಸುಳ್ಳು ಹೇಳ್ತಾನ್ರಿ.
ಏ ಹೆಸರು ಕಾಣಿಸ್ತ, ಹೆಸರು ಕಾಣಿಸ್ತ, ವಿಕ್ರಮ್ ಅಂತ ಕಾಣಿಸ್ತದ್ರ ಮೇಲೆ ಕ್ಲಿಯರ್ ಆಗಿ.
ಸುಳ್ಳು ಹೇಳ್ತಾನ್ರಿ ಅವ. ಅಯ್ಯೋ, ಇಲ್ಲಿ ಸುಳ್ಳು ಹೇಳ್ತಾನ್ರಿ ಅವ. ಹಂಗ ಸೇವ್ ಮಾಡಿದ್ದೀರಿ.
ಎಲ್ಲಾರು ಪಾಸ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಪ್ಪ ಯಾರ ಜೋಡಿ ಮಾತಾಡತಾನ ಅಂತೇಳಿ. ಮೋನೇಶ್ವರ ಏನ್ ಮಾಡಾಕತ್ತೀರಿ?
ನಾವು ಸಾಂಬಾರ್.
ಸಾಂಬಾರ್ ಎಷ್ಟು ಗಟ್ಟಿ ಗಟ್ಟಿ
ಇದು ವೆರೈಟಿ ಸಾಂಬಾರ್ ಇದು.
ವೆರೈಟಿ ಸಾಂಬಾರ. ನಮ್ ಕೈತುತ್ತು ಚಾನಲ್ಗೆ ಒಂದ್ಸಲ ಬರಲ್ಲ ಸಾಂಬಾರ್ ಮಾಡಿ ತೋರ್ಸೋರಂತ ಹಿಂಗ.
ಬರೋನ್ರಿ.
ಓ ಇನ್ ತೆಳಗಾಗೋದೇನ್ರಿ ಅದ? Okay okay okay
ಇನ್ನು ತೆಳಗ ಇನ್ನು ಗಟ್ಟಿಗ ಇನ್ನು ಮ್ಯಾಗ ಆಗುದ್ರಿ ಅದು. ಬೀಗರಿಗೆ ಹೆಂಗಂತಾರ ಹಂಗ ಮಾಡ್ಬಿಡುದ.
okay okay. ತೆಳ್ಳಗ್ ಬೇಕಾ ತೆಳ್ಳಗ, ಗಟ್ಟಿ ಬೇಕಂದ್ರ ಗಟ್ಟಿಗೆ. ನೋಡ್ರಿ ಎಲ್ಲ ಅಣ್ಣ ತಮ್ಮಗಳು ಎಷ್ಟ್ ಚಂದ ಅಡಿಗೆ ಮಾಡತ್ತಾರ. ಇದೇನ್ರಿ ಇದ?
ಇದು ಬ್ಯಾಳಿ ಬ್ಯಾಳಿ ಇದು.
ಅಲ್ಲ ಸಿಲಿಂಡರ್ ಇಟ್ಟಿದ್ದ ನೋಡ್ರಿ ಮತ್ತಿದ.
ಮುಂದ್ ನೀರದು.
ಹಾ ಬ್ಯಾಳಿದ, ಹಾ ಬ್ಯಾಳಿ ಕುಚ್ಚಿದ್ದ.
ಬ್ಯಾಳಿದು.
ಶ್ವೇತಾ ಅವ್ರ ಏನ್ ಮಾಡತ್ತೀರಿ? ಬೀಗರು ಬಂದ್ರ ಸಕ್ರೆ ಕೊಡತ್ತೀರಿ ನೋಡ್ರಿ. ಬೀಗ್ರ ಎಲ್ಲಾರು ಬಂದ್ರ ಸಕ್ರೆ ಕೊಡತ್ತಾರ ನಮ್ ಶ್ವೇತಾ ಅವ್ರೀಗ. ಕೊಡಾಕ ರೆಡಿಯಾಗಿ ನಿಂತಾರ ಅಲ್ಲ?
ಎಲ್ಲಾರು welcome ಮಾಡಾಕ ಕರ್ಯಾಕ್ ಬಂದೇವಿ.
ಹಾ ನಮ್ ಪ್ರಿಯಾ ಅವ್ರು welcome ಮಾಡಕ್ ಬಂದಾರಂತ. ಸ್ವಾಗತ ಗೀತೆ ಪ್ರಿಯಾ ಅಂದಿಗೆ. ಪ್ರಿಯಾ ಸ್ವಾಗತ ಗೀತೆ ಹಾಡುವ.
ಅಲ್ವನ?
ಬಿಸಿಲು ಭಾಳ ಇದ್ರೂ ಬಸ್ರಿ ಹೆಂಗಸ್ ನಾನು ಬಿಸಿಲಾಗ ನಿಂತ ಬಂದ್ ಬೀಗ್ರಿಗೆಲ್ಲ ಸಕ್ರಿ ಕೊಟ್ಟ ಸ್ವಾಗತ ಮಾಡ್ಕೊಳಕತ್ತೇನಿ. ಅದ್ರಾಗೂ ನನ್ನ ಮಗಳ ಎತ್ಕೋ ಎತ್ಕೋ ಅಂತ ಕಾಡಿದ್ದಕ್ಕ ಆಕಿನೂ ಎತ್ಕೊಂಡ ನಿಂತೀನಿ. ನಮ್ಮ ಅಣ್ಣ ತಮ್ಮನ ಮದ್ವಿ ತಯಾರಿ ಅಂತೂ ಶುರು ಆಗೈತಿ. ನನಗಂತೂ ಭಾಳ ಅಂದ್ರ ಭಾಳ ಖುಷಿ ಆಗೈತಿ. ನಾನು ಪ್ರೆಗ್ನೆಂಟ್ ಇದ್ದ ಇಷ್ಟ ಹುರುಪ್ಲೆ ಜಿಗದಾಡ್ಕೊಂತ ಕಾರ್ಯ ಮಾಡಾತೀನಿ. ಒಂದ್ ವೇಳೆ ಈ ಟೈಮ್ ಒಳಗ ನಾನು ನಾರ್ಮಲ್ ಇದ್ದಿದ್ದೆ ಅಂದಿದ್ರ ಇನ್ನೂ ಎಷ್ಟು ಜಿಗದಾಡ್ಬೋದಿತ್ತು? ಊಹೆ ಮಾಡಿ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ.
ಪಾಪ ಎಲ್ಲಾರ್ಗು ನಾಷ್ಟ ಕೊಡತ್ತಾರ ನಮ್ ಸರ್. ನಮ್ಮ ವಿಜು ಅವರು ಸತತ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇದೇನಿದು ಬರೋಬ್ಬರ ಜೋಡಿಲೇನ ನಿಂತಾರಲ್ಲ ಉಪ್ಪಿಟ್ಟು ಬಡ್ಸಾಕ? ಹಾ ಆಹಾ ನಾಚಿಕೆ ನೋಡಿ ಇಬ್ಬರಿಗೂ. ನಾಸ್ತಾರ ನಾಸ್ತಾರ ಇಬ್ರು ಇಬ್ರು ಬರೋಬ್ಬರ ಜೋಡಿಲೇನ ಇದನ್ ಕೊಡಾಕತ್ತಾರ, ಉಪ್ಪಿಟ್ಟು ಕೊಡತ್ತಾರ. ನೀ ನಡಕ್ ಹೋದ್ರೆ ಹೆಂಗ ಚಲೋ ಅನಸ್ತೈತನ? ಇಲ್ಲೋದಿಲ್ಲ, ನಡಕ್ ಹೋಗ್ಬೇಡ ನೀ. ನೀ ಇಲ್ಲೇ ನನ್ ಕಡೆ ನಿಂದ್ರ, ಜೋಡಿಲೆ ಬರೋಬ್ಬರ ಇರ್ತೈತಿ. ಓ ನಾಷ್ಟಾ ಪ್ಲೇಟ್ ಬೇಕನ ವಿಜು? ಬೇಕಂತ ತೋ ವಿಜು. ಏನಾತ್ರಿ ಕಾಕು?
ಹಳೆಯನ್ ತೋರ್ಸ್ಬೇಕಂತ್ರಿ.
ಹೇಳ್ರಿ ಕಾಕು, ಹೇಳ್ರಿ ಏನಾತ? ಹಳೆ ನೋಡಿಲ್ಲ ಅಂತ್ರಿ. ಇವಲ್ಲ, ಇವ್ ಹಿಂದಿಂದ ಬರತ್ತ ನೋಡ್ರಿ, ಇವನ ನೋಡ್ರಿ.
ಬಂದ್ ನೋಡ್ರಿ ಹಳೆಯ.
ಏ ಮ್ಯಾಲ್ ಬಾಪಿ.
ನೋಡ್ರಿ.
ಅವು ಯಾಕೆ ಖಾಲಿ ಅದು ಅಂತ ಈಗ ಗುರ್ತಾತಕ್ಕ. ಎರಡು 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 ಅಂತ ತಿನ್ಕೋತ ನಿಂತಾರ ಅವ್ರ.
ನಾ ಆಚ ಕಡೆ ರೂಮ್ ನಾ ನೋಡಿದ್ದಿಲ್ಲ ನಾನು.
ತೊಂಬಾಪೆ.
ಅದು ಕೆಳಗೊಂದು ತಟ್ಟೊಂದು ಹಾಕ್ಬಿಡ್ಬೇಕು.
ಶ್ವೇತಾ ಅವ್ರ ಎಲ್ಲಿದ್ರಿ? ಏನ್ ಹೇಳವಲ್ರಲ್ಲ ನೀವು ಅಪ್ಡೇಟ?
ಅದ ಎಲ್ಲ ಯಾದಿ ಬರ್ಯಾಕ ಈಗ ತಯಾರಿ ಮಾಡತ್ತ.
ಹಾ, ಪೂಜಾ ತಯಾರಿ ಮಾಡತ್ತೀರಿ. ಓಕೆ, ಇಲ್ಲಿ ಆಚಾರ್ಯ ಸ್ವಾಮಿಗಳು ಬಂದಾರ. ನಮಸ್ಕಾರ, ಆರಾಮದರಿ? ನೋಡ್ರಿ, ಸ್ಟಾರ್ಟ್ ಮಾಡೋಣ ಪ್ರೋಗ್ರಾಮ್ಗಳನ್ನೆಲ್ಲ ಒನ್ ಬೈ ಒನ್.
ನೋಡ್ರಿ, ಕನ್ಯೆ ನೋಡಾಕ್ ಹೋದಾಗಂತ್ರು ನಮ್ಮ ತಮ್ಮನ ಹಿರಿಯರು ಮಾತಾಡ್ಸೇ ಮಾತಾಡ್ಸಿರ್ತಾರ. ಆದ್ರೂ ಸಹಿತ ನೇಮಕ್ ಅಂತ ಹೇಳಿ ಯಾದಿ ಬರೆಯೋಕ್ಕಿಂತ ಮುಂಚೆ ನಮ್ಮ ತಮ್ಮನ ಕುಂದ್ರಿಸಿ ಗುರು ಹಿರಿಯರೆಲ್ಲರೂ ಮಾತಾಡ್ಸಕತ್ತಾರ ನೋಡ್ರಿ.
ವಿಣ್ಯಾಗ ಹಾಕಕ್ಕ ನೀ ಇದ್ದಿದ್ದಿಲ್ಲ, ಈ ಬೊಮ್ಮಕ್ ಹಾಕಕ.
ಲಗ್ನ ಯಾದಿ ಕರಾರ ಪತ್ರ ಅಂದ್ರ ಗಂಡಿನವರು ಹೆಣ್ಣಿನವ್ರಿಗೆ ಏನ್ ಕೊಡ್ತಾರ, ಹೆಣ್ಣಿನವರು ಗಂಡಿನವ್ರಿಗೆ ಏನ್ ಕೊಡ್ತಾರ ಅನ್ನೋದನ್ನ ಗುರು ಹಿರಿಯರು ಮತ್ತು ಮನೆಯವರು ಕೂಡಿ ಮಾತಾಡ್ಕೊಂಡು ಈ ಪತ್ರನ ಬರೆದು ಹಿರಿಯರ ಕಡೆಯಿಂದ ಸಹಿ ಮಾಡಿಸ್ತಾರ. ಇದಕ್ಕ ಯಾದಿ ಬರೆಯೋದಂತಾರ.
ಹಳೆಯ ಮಾವ ಮಾತಾಡ್ಕೊಂಡು ಹಾಕೊಂಡ್ರೇನ್ ಶರ್ಟ್? ಇಬ್ರು ಸ್ಕೈ ಬ್ಲೂ ಹಾಕೊಂಡ್ರಲ್ಲ? ಹಾ ಹಾ, ಬಿಸ್ಲಿಗೆ ಹಂಗ ಅನ್ಸತೈತಿ. ಹಾ ಹಾ, ಶ್ವೇತಾ, ಹಳೆಯ ಮಾವ ನೋಡು, ಸೇಮ್ ಸೇಮ್ ಸ್ಕೈ ಬ್ಲೂ ಹಾಕೊಂಡಾರ ಅಲ್ಲ?
ಈಗ ಕನ್ಯಾದ ಬಗ್ಗೆ ಮಾತಾಡಕತ್ತಾರ, ಮಾತಾಡ್ರಿ.
ಇಲ್ಲಿ ಸಣ್ಣದೊಂದು ವಿಡಿಯೋ ಕ್ಲಿಪ್ ಒಳಗ ನೋಡಿದ್ರಿ ನೀವು, ನಮ್ಮ ಅಪ್ಪಾಜಿಯವರು ಹುಡುಗಿಗೆ ಏನ್ ಹಾಕ್ತಾರ ಅನ್ನೋದನ್ನ ಹೇಳಾಕತ್ತಿದ್ರು. ಹುಡುಗಿಗೆ ಏನ್ ಹಾಕ್ಯಾರ, ಹುಡುಗಿಗೆ ಏನ್ ಹಾಕ್ಯಾರ ಅನ್ನೋದನ್ನ ನೀವು ಮದ್ವಿ ಒಳಗ ಡೀಟೇಲ್ ಆಗಿ ನೋಡ್ಬೋದು. ನಾನಿಲ್ಲಿ ನಿಮ್ಗೆಲ್ಲರಿಗೂ ನಮ್ಮ ಅಣ್ಣ ತಮ್ಮನ ಮದ್ವಿಗೆ ಮನಸ್ಸಿಂದ ಆಹ್ವಾನ ಮಾಡಾತೇನಿ. ಯಾಕಪ್ಪ ಅಂದ್ರ ನೀವು ಕೂಡ ನಮ್ಮ ಕುಟುಂಬದವರ. ಮದ್ವಿ ಯಾವಾಗೈತಿ ಎಲ್ಲೈತಿ ಅಂತ ಮುಂಬರೋ ವ್ಲಾಗ್ ಒಳಗ ಹೇಳ್ತೀನಿ. ನೀವೆಲ್ಲರೂ ತಪ್ಪದೇ ಬಂದು ವಧುವರರಿಗೆ ಆಶೀರ್ವದಿಸ್ಬೇಕು ಅನ್ನೋದು ನನ್ನ ಆಸೆ.
ನೋಡ್ರಿ, ಪವರ್ ಬ್ಯಾಂಕ್ ಹಸಿ ಆಗೈತೆ ಅಂತೇಳಿ ನಮ್ಮ ಅಕ್ಕ ಅತ್ತಿ ಸೀರೆ ಗೊರ್ಸಿದ್ಲದ್ನ. ಪೂಜಾ ತಯಾರಿ ಎಲ್ಲ ನಡ್ದೈತಿ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಇಲ್ಲಿ ಕೂತಾರ.
ಹೋಳ್ಗಿ ಉಣ್ಣೋ ಕಾರ್ಯಕ್ರಮದಾಗ ಹೋಳ್ಗಿ ಇಲ್ಲಂದ್ರೆ ಹೆಂಗ್ರಿಪ್ಪ? ನೋಡ್ರಿ ಇಲ್ಲಿ ಬಿಸಿ ಬಿಸಿ ಹೋಳ್ಗಿ ನಡ್ದಾವು, ಬರ್ರಿ ಉಣ್ಣೋನಂತ. ನೋಡ್ರಿ ಇಲ್ಲಿ ಕಾಗದ ಪತ್ರ ಅಂತೂ ಓದಿ ಮುಗಿಸಿದ್ರ ಇನ್ನೇನಿಲ್ಲ, ಎಲ್ಲ ಗುರು ಹಿರಿಯರೆಲ್ಲರ ಕಡೆಯಿಂದ ಸೈನ್ ಮಾಡಿಸೋದು ಅಂದ ಉಳ್ದೈತಿ. ಅದ್ರಾಗ ಒಬ್ಬ ಪ್ರಮುಖ ವ್ಯಕ್ತಿ ಅಂದ್ರ ನನ್ನ ಕಡೆನೂ ನಮ್ಮ ಮಾಮಾರ ಸಹಿ ಮಾಡ್ಸಕ್ ಕೊಟ್ರ. ನನಗಂತೂ ಇಷ್ಟು ಪ್ರೌಡ್ ಫೀಲ್ ಆಗಾಕತ್ತೈತಿ ಹೇಳ್ತೇನ್ರಿ. ಫಸ್ಟ್ ಟೈಮ್ ನನ್ನ ಲೈಫ್ ಒಳಗ ನಾನು ಯಾದಿ ಪತ್ರನ ಸಹಿ ಮಾಡಾಕತ್ತಿದ್ದ. ನನಗಂತೂ ಭಾಳ ಖುಷಿ ಆತ. ನಮ್ಮ ಮಾಮಾರ್ ನನಗೆ ಇಷ್ಟು ರೆಸ್ಪೆಕ್ಟ್ ಕೊಟ್ಟ. ಅಂದ್ರ ಆ ಪೇಪರ್ನಾಗ ಸಹಿ ಮಾಡ್ಬೇಕಂದ್ರೂ ಭಾಳ ದೊಡ್ಡ ಏನಂತ ಹೇಳ್ತಾರ ಅದಕ್ಕೆ, ನನಗೆ ಹೇಳಕ್ ಪದಗಳು ಸಾಲುವಲ್ತ. ಬಟ್ ನಮ್ಮ ಮಾಮಾರ್ ನನಗೆ ರೆಸ್ಪೆಕ್ಟ್ ಕೊಟ್ಟ ಆ ಪೇಪರ್ ಮೇಲೆ ಸಹಿ ಮಾಡಕ್ ಕೊಟ್ರು ನೋಡ್ರಿ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ. ನಮ್ಮ ಮಾಮಾರ್ ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟಾರ ಅಂತೇಳಿ. ನಿಮ್ಮ ಮಾಮಗಳು ನಿಮ್ಮ ಮೇಲೆ ಇಷ್ಟು ಪ್ರೀತಿ ಇಟ್ಟಾರೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿಪ್ಪ.
ಯಾದಿ ಅಂತೂ ಬರದಾತ, ಇನ್ನೇನು ಆ ಯಾದಿ ಪತ್ರಕ ಪೂಜೆ ಮಾಡೋದು ಒಂದ ಬಾಕಿ. ಆಚಾರ್ಯವರು ಪೂಜೆ ತಯಾರಿ ಅಂತೂ ಮಾಡೇ ಬಿಟ್ಟಿದ್ರ. ಬಂದ್ ಕೂಡ್ಲೆ ಹುಡುಗಿ ತಂದೆ ತಾಯಿನ ಹುಡುಗನ ತಂದೆ ತಾಯಿನ ಎದ್ರ ಬದ್ರ ಕುಂದ್ರಿಸಿ ಕೈಯಾಗ ಉದ್ದನ್ ಕಡ್ಡಿ ಕೊಟ್ಟು ಪೂಜೆ ಮಾಡ್ಸಾಕ ಚಾಲು ಮಾಡ್ಸಿದ್ರು. ನಾವ್ ಎಷ್ಟ ಮಾಡ್ರೇಟ್ ಆದ್ರೂ ನಮ್ಮ ಆಚಾರ ವಿಚಾರ ನಮ್ಮ ಪದ್ಧತಿ ಎಲ್ಲೂ ನಾವು ಬಿಟ್ಕೊಡಂಗಿಲ್ಲ ನೋಡ್ರಿ. ಪದ್ಧತಿ ಪ್ರಕಾರ ಏನೆಲ್ಲ ಪೂಜೆ ಮಾಡ್ಬೇಕು, ಏನೆಲ್ಲ ವಿಧಿ ವಿಧಾನಗಳನ್ನ ಮಾಡ್ಬೇಕು, ಯಾವ್ದನ್ನ ಬಿಡಲಾರ್ದಂಗ ಪೂಜೆ ಮಾಡಿ ಎಲ್ಲಾರ್ ಕೈಯಾಗ ಅಕ್ಷತೆ ಕೊಟ್ಟು ಕರ್ಪೂರದಾರತಿ ದೀಪಾರತಿ ಬೆಳಗಿ ಮಂಗಳಾರತಿ ಅಂದು ಎಲ್ಲಾರ್ ಕೈಯಿಂದ ಆಚಾರ್ಯರು ಅಕ್ಷತನ ಹಾಕಿಸಿ ಪೂಜೆನ ಸಂಪೂರ್ಣಗೊಳಿಸಿದ್ರು. ಮುಂದ ಮತ್ತಿನ್ನೇನಿಲ್ಲ, ರೆಡಿ ಆದಂತಹ ಅಡಿಗೆಗೆ ನಾವಿಬ್ರು ಗಂಡ ಹೆಂಡತಿ ಸೇರಿ ತಾಯಿ ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಒಳಗ್ ಬಂದು ಯಾದಿ ಬರ್ದಿರ್ತಕ್ಕಂತಹ ಪತ್ರಕ್ಕ ಎಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ಆರತಿ ಮಾಡಿದ್ವಿ.
ಅಲ್ಲ, ಅವನ್ ಬಲೂನ್ ಕಸ್ಕೊಂಡ್ಲ ಅಂದ್ರ ತುಟ್ಟಿ ಆದತ್ ಮತ್ತ.
ಕಿಶನಾಗ ಇಟ್ಕೊಂಡ ನೋಡು. ಅಲ್ಲ, ಸಣ್ಣವಾಗ ನೋಡು, ಬಲೂನ್ ಹಿಡ್ಕೊಂಡು ಆಟ ಆಡತಾನ.
ಫೈನಲಿ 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 ಈ ವ್ಲಾಗದ ನನ್ನ ಫೇವ್ರೆಟ್ ಪಾರ್ಟ್ ಅಂದ್ರ ಈ ಪಾರ್ಟ್ ನನಗೆ ಭಾಳ ಅಂದ್ರ ಭಾಳ ಇಷ್ಟ. ಬರ್ದಿರ್ತಕ್ಕಂಥ ಯಾದಿ ಪತ್ರನ ಗಂಡಿನ ಕಡೆದವರು ಹೆಣ್ಣಿನ ಕಡೆದವ್ರಿಗೆ ಕೊಡಾತಾರ, ಹೆಣ್ಣಿನ ಕಡೆದವರು ಗಂಡಿನ ಕಡೆದವ್ರಿಗೆ ಕೊಟ್ಟು ಒಬ್ರಿಗೊಬ್ರು ಸಕ್ರಿ ತಿನಿಸಿ ಅಪ್ಕೊಂಡು ಅಲ್ಲ ಬೆಲ್ಲ ಮಾಡೋದನ್ನ ನೋಡಾಕ ಒಂಥರ ಖುಷಿ. ಈಗ ಊಟದ ಸಮಯ. ಸೇಮ್ ಮೆನು ರಿಪೀಟ್ ಇತ್ತು. ಉಪ್ಪು ಉಪ್ಪಿನಕಾಯಿಂದ ಹಿಡಿದು ಪಲ್ಯ ಚಪಾತಿ ಹೋಳ್ಗಿ ಮಠ ಮೆನ್ಯು ಅಂತೂ ಸೇಮ್ ಇತ್ತ. ಬರ್ರೀಗ ಹೋಳ್ಗಿ ಊಟ ಮಾಡೋಣಂತ. ಹಂಗ ಈ ವ್ಲಾಗ್ ಒಳಗ ನಿಮ್ಮ ಫೇವ್ರೇಟ್ ಪಾರ್ಟ್ ಯಾವ್ದಂತ ಕಮೆಂಟ್ ಮಾಡಿ ಹೇಳ್ರಿ.
ಏನ್ ಮಾಡಿದ್ವಿ ಇವತ್ತ ಬ್ರಹ್ಮೇಂದ್ರ? ಬ್ರಹ್ಮೇಂದ್ರನ್ ಹೋಳಿಗೆ ಮಾಡೈತಿ ನೋಡ್ರಿಪ್ಪ, ಬ್ರಹ್ಮೇಂದ್ರನ್ ಹೋಳಿಗೆ ಮಾಡೈತಿ. ಎಲ್ಲದ ಬ್ರಹ್ಮೇಂದ್ರ ಕಾಣಿಸೋಲ್ಲ.
ಬಂದ್ ಬೀಗರಿಗೆಲ್ಲ ನಾವು ಯಥಾ ಪ್ರಕಾರ ಟೊಪ್ಪಿಗೆ ಹಾಕೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅಂದ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಬಂದ್ ಹೆಣ್ಮಕ್ಳಿಗೆ ನಾವು ಬ್ಲೌಸ್ ಪೀಸನ್ನ ಕೊಡಾಕತ್ತಿದ್ವಿ. ಅದೇ ರೀತಿ ಗಂಡ್ ಮಕ್ಳಿಗೆಲ್ಲರಿಗೂ ಟೊಪ್ಪಿಗೆ ಟಾವೆಲನ್ನ ಕೊಡಾಕತ್ತಿದ್ವಿ ನೋಡ್ರಿ. ಇದು ನಮ್ಮ ಸಂಪ್ರದಾಯ ಐತಿ.
ಅಲ್ಲ, ಒಟ್ ಎಲ್ಲಾರ್ಗು ಟೊಪ್ಪಿಗೆ ಹಾಕೋರ್ ನೀವು. ನೀವು ಹಾಕೊಂಡಿರಂತೆ ಒಟ್ ಎಲ್ಲಾರ್ಗು ಹಾಕೋರ್. ನಿಮ್ಮ ಅಣ್ಣ ನೋಡಲ್ಲ, ಎಲ್ಲಾರ್ಗು ಟೊಪ್ಪಿಗೆ ಹಾಕತ್ತೇನೆ, ನೀ ಕುಂಡ್ರು ಬಾ, ಟೊಪ್ಪಿಗೆ ಹಾಕ್ತೇನೆ ಕುಂಡ್ರು ಬಾ ಅನ್ಕೊಂತ.
ಮತ್ ಬೀಗರಿಗೆ ಟಪ್ಪಿಗೆ ಹಾಕುದು ಈಗ ಮತ್ತೆ ಏನ್ ಕೊಟ್ರಿ ನೀವು?
ಏ ಎಸಲ ಹಾಕವ್ರ.
ಎರಡ್ ಏನ್ ಕೊಟ್ರಿ? ಎರಡ್ ಟಪ್ಪಿಗೆ ಎರಡ್ ಟವೆಲ್.
ಹಾ. ಹಂಗ ಕಳ್ಸಕತ್ತಿದ್ರಿ, ಮತ್ತ ಕರ್ಸಿ ಕೇಕ ಕೊಡಕ.
ಮಾಡ್ರಿ ಮಾಡ್ರಿ, ಭಾಳ ಮಂದಿ ಅರಿ. ಏ ಹಂಗೇನಿಲ್ಲ, ಊಟ ಮಾಡ್ರಿ.
ನಮ್ ಸ್ಪರ್ಶ ನೋಡ್ರಿ ಅವ್ರ ಅಪ್ಪನ ಹೆಂಗ್ ಮನ್ಗಸತ್ತ, ಕಿವಿ ನೋಡಾತ ಏನಾಕಿ.
ಇಷ್ಟೊತ್ತನ ಕಣ್ ನೋಡಿಲ್ಲ.
ಹಾ
ಏನ್ ಕಡ್ಡಿ
ನೋಡ್ರಿ ಇಲ್ಲಿ ಎಲ್ಲಾರು ಏನ್ ಮಾಡತ್ತೀರೇನು? ಸ್ವಚ್ಛ ಮಾಡಿದ್ರಿ
ನಿಮ್ಮಣ್ಣ ಉಳ್ಳಾಡಕತ್ತಾನ.
ನೋಡ. ನೀರಾಗ ಆಟ ಆಡ್ಬೇಡ ಅಂತ ಹೇಳ್ತೇನಿ, ನೀರಾಗ ಆಟ ಆಡ್ಕೋ ತಿಂತಾರೆಲ್ಲ.
ಆಮೇಲೆ ನನ್ ಮಗಳಿಗೆ ತ್ರಾಸಲ್ಲೇ, ನನ್ ಮಗಳ ಕಾಸ್ಬೇಕು, ಒಣಗಿಸ್ಬೇಕು, ಎಲ್ಲಾ ತ್ರಾಸ್ ನನ್ ಮಗಳಿಗೆ.
ಹಾ ಅವ್ನ್ ನೋಡಿ ಹಿಂದಿಂದ ಚಂಬ ಹಿಡ್ಕೊಂಡ್ ಆಟ ಆಡತ್ತ.
ಯಾರ ಅವ ಬರೇ ಇನ್ನೂ ಸಣ್ಣ ಹುಡುಗನ ಅದಾನ, ಅದಕ್ಕ ಮದ್ವಿ ಮಾಡತ್ತಾರ ನಿಮ್ ಸಣ್ಣವ್ರದ್ರ ಅಂತೇಳಿ.
ಅಲ್ಲೇ ಹಾಕ್ಯಾರ.
ನಮ್ಮ ಅಪ್ಪಗ
ಏನ್ ನೋಡ್ರಿ ಇಲ್ಲಿ ಏನ್ ಮಾಡಾತ, ಏನ್ ಮಾಡಾತಿಪ್ಪ?
ನಮ್ಮ ಮಾಮಾಗ ಬಹಳ ಟೈರ್ಡ್ ಆಗೈತಕ್ಕ ಇವತ್ತು.
ಹಾ ಹಾ
ಅದಕ್ಕ ನನ್ನ ಮೇಲೆ ಕೂತಾನ, ದನ ಕೂತಾನ
ನಮ್ಮ ತಮ್ಮ
ನೋಡ್ರಲ್ಲ
ನಮ್ಮ ಮಾಮಾಗ ಸ್ವಲ್ಪ ಮಸಾಜ್ ಮಾಡತ್ತೀನಿ.
ಹಿಂಗ. ಇಷ್ಟೊತ್ತನ ನನ್ನ ಮೈ ಮೇಲೆ ಉಳ್ಳಾಡಕತ್ತೆ. ಅಯ್ಯಯ್ಯ ಶ್ವೇತಾ,
ಅಪ್ಪ ಇಲ್ಲ ಬಡಿ ಅವಂಗ.
ಬಂದ್ ಉಳ್ಳಾಡ್ದಂಗ ಉಳ್ಳಾಡ.
ಹೋಳಿಗೆ ತಿಂದೇನಂತ
ಹೋಳಿಗೆ ತಿಂದೇ ಇಲ್ಲ ನೀವು, ಹೋಳಿಗೆ ನೀವ ತಿಂದ್ರಿ.
ನೀವೇ ಯಪ್ಪ, ನೀವು ತಿಂದಿರಿ ನನ್ನ ತಂದೆ.
ನಮ್ಮ ಮಾಮಾಗ ಟೈರ್ಡ್ ಆಗೈತೆ ಅಂತೇಳಿ ಸ್ವಲ್ಪ ಮಾಮನ್ ಸೇವೆ ಮಾಡತ್ತೇನೆ.
ಹಾ ಅಪ್ಪಿ ಮಾಮಾಗ ಹೇಳ, ಮಾಮಾಗ್ ಬಡಿ ಅವಂಗ.
ನೋಡಿ ಮಾಮನ್ ಸೇವಾ ಆತ್ ನೋಡಿದ ಮಾಮನ್ ಮೇಲೆ ಕೂತ.
ಮಾಮನ್ ಸೇವೆ ಮಾಡತ್ತೆ. ಅಯ್ಯೋ ಮತ್ತೆ
ಅಯ್ಯಯ್ಯೋ,
ಅಯ್ಯೋ ಮತ್ತೆ ಅಂತಪ್ಪ.
ಇಲ್ಲ ನೋಡ್ರಿ ಇಲ್ಲಿ ಎಷ್ಟ್ ಚಂದ ಕೂತ, 1 2 3
ನೋಡ್ರಿ ಈಗ
ಎಲ್ಲರೂ
4.
ಎಷ್ಟು ಜನ ಬಂದಿದ್ದೀವಿ ನೋಡ.
ನನ್ ತಾಕತ್ ಎಷ್ಟೈತ್ ನೋಡ್ರಿ. ಇದು ನೋಡ ಮಗನ ಮುಗುಳಿ ಮೇಲೆ ಇಟ್ಟ.
ಕುರ್ಚಿ ಅನ್ನೋದು ಸೋಫಾ. ಹಾ ಒಬ್ಬ ಕುಂದ್ರ ನೀವು.
ಅಕ್ಕ ಅಕ್ಕ ಕುಣೀರಿ ಕುಣೀರಿ,
ಏ ಏ ಏ ಏ ಹೇಳ್ರಿ ಹೇಳ್ರಿ,
ಅಕ್ಕ ಅಕ್ಕ ಕುಣೀರಿ.
ಏ ಇಳಿ.
ಏ ನಾ ಕುಣ್ಯಾಕತ್ತೇಳಕ್ಕ ಹೆಂಗ್ರಿ?
ಇಲ್ಲ ಈ ಹುಡುಗರು ಹುಡುಗರು.
ಅವನವನ್ ಕಾಲ್ ತುಳ್ತಾಗಿತ್ತು ಮತ್ತ.
ನಮ್ ತಾತ ಏನ್ ಹಾಕರಿ?
ಏ ಹೇಳ್ರಿ ಹೇಳ್ರಿ ಹೇಳ್ರಿ.
ಅಕ್ಕ ಬೇ ಏ ಕೈ ಬಿಡ್ರಿ ಕೈ ಬಿಡ್ರಿ, ಹೇಳ್ರಿ ಮ್ಯಾಕ್ ಹೇಳ್ರಿ ನೀವು.
ಯಾರ ನೋಡಿದ್ರ ಮುಕ್ಕಳಿಲ್ಲ ನಕ್ಕತ್ ನಿಮ್ಮನ್ನ.
ಏ ಸ್ಪರ್ಶ ಯಾಕ?
ಬರೇ ಸಾಮಾನ್ ಮೇಲೆ ಕಣ್ಣು.
ಸಾಮಾನ್ಯ
ನೀ ಅಲ್ಲ, ನಿಮ್ಮ ಅಕ್ಕ.
ಇಲ್ಲ.
ನೀ ಅಲ್ಲ, ನಿಮ್ಮ ಅಕ್ಕ ಅಂದಿದ್ದು.
ನಾ ಏನಂದೆ, ಹೊಟ್ಟಿಗೆ ಇಸ್ಕೊಂಡಿರ್ಬೇಕು.
ಏ ಅವ ಅಂದ.
ನಿಮ್ಮ ಅಕ್ಕಗ ಸಾಮಾನ್ ಮೇಲೆ ಕಣ್ಣು ಅಂತಾನೆ.
ಹಂಗಲ್ಲ, ಅವ ಕಸಕ್ ಕೂತ್ಬಿಟ್ಟ.
ಮತ್ ಹಲಚೆ ಆಗಿತ್ತು.
ಯವ್ವ, ನಮ್ಮ ಇವ ವಿಡಿಯೋ ಮಾಡಣ.
ಅಂತಂದೆ ಕೃಷ್ಣ.
ಏ, ಇದ್ಯಾರ ಹುಡುಗಿ?
ಕುಡಿಯಪ್ಪಿ.
ಕುಡಿ.
ಸ್ಪರ್ಶ,
ಎಲ್ಲಿ?
ಇದೈತು ಕುಡಿ.
ಯಾರ್ದು ಡ್ರೆಸ್?
ದೋಯ್.
ಯಾಕ?
ಇದು ರಾಣಿಯಲ್ಲಿದು ಸೋಂಪಿ.
ಏ ಒಳ್ಳೆ ಅಲ್ಲ, ಹಂಗ ನಾವ ಅನ್ನೋ ಹಂಗಿತ್ತಂದ್ರ,
ಯವ್ವ, ಡ್ರೆಸ್ ಅದ ಬೇಕಂತ ಬೇಡಲೇ, ನಾನು ಗಂಡನ್ ಬೇಕಂತ.
ಹಂಗ ನಾವ ಅನ್ನೋ ಹಂಗಿತ್ತಂದ್ರ
ಏ, ಅದ ಬಾದಾಗೈತಿ, ಬಾದಾಗೈತಿ ಅದ್ ಬ್ಯಾಡ.
Golden colour.
Wow Sparsha, super.
ತೋರಿಸ್ತೇನೆ.
ಏ ಸ್ಪರ್ಶ, ತಗೋಬಾರ್ದದ. ಪಿಂಕ್ ಚಲೋ.
ಅದು ಬಾದಾಗೈತಿ.
ಏ, ಗೋಲ್ಡನ್ ಮಸ್ತ್ ಐತಿ, ಗೋಲ್ಡನ್.
ಲೇ ಶ್ವೇತಾ, ಬರ್ಡೇಕ ನಿಮ್ ತಮ್ಮ ಬಲೂನ್ ಕಟ್ಟಾತನ, ಕಟ್ಟದಂಗ ಕಟ್ಟಾತನ ನೋಡ್ರಿ ಮ್ಯಾಲ.
ಏ, ದಾರ ತಗೊಡು.
ಹಂಗಲ್ಲನ, ಹಂಗಲ್ಲ, ಅವರು ಬಲೂನ್ ಕಟ್ಟಾಕತ್ತಾರ.
ಏ, ದಾರ ಇದ್ರ ಕೊಡ್ರಿ, ಇದನ್ನ ತರ್ತೀನಿ.
ಅದ ಅಂತನ್ನ ಹುಡುಗರ್ಗೆಲ್ಲ ಜಿಗ್ಸಾವ. ಎತ್ ಎತ್, ದೇವ್ರ ಬಂತ, ದೇವ್ರ ಬಂತ.
ಎದಕ್ ಬೇಕು ನಿಂಗ?
ಕೈ ಚುಟು ಚುಟು. ಆ? ನೋಡ್ರಿ ಇಲ್ಲಿ ನಿಖಿತಂದ ಹ್ಯಾಪಿ ಬರ್ಡೇ ಮಾಡಕತ್ತಾರ. ಈಗ ಕೇಕ್ ಅನ್ನು ತಂದಿಟ್ಟಾರ, ಎಲ್ಲಾನು ತಂದಿಟ್ಟಾರ. ನಮ್ ನೇತ್ರ ಕನ್ನಡ ಕನ್ನಡ ಅಡ್ಡಾಡತ್ತಾಳ. ಕರೆದ್ ಬಾ, ಕರೆದ್ ಬಾ. Birthday to you. Happy birthday, happy birthday, happy birthday to you. ಇಲ್ಲೇ ಮುಚ್ಚಾರ ಎಲ್ಲೈತಿ? ಏ, ಅಂಗಟ್ ಕೊಡು, ಅಂಗಟ್ ಕೊಡು ಮೊದಲ.
ಜಳಕ ಮಾಡಿದ್ದಿಲ್ಲ ನೀನ, ಜಳಕ ಮಾಡಿದ್ದಿಲ್ಲ, ಸೋಪ್ ಹಾಕಿ ಸ್ವಚ್ಛ ಮಾಡಿದ್ರ ಬಿದ್ದಿಲ್ಲ. Happy birthday Nikhita.
ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡಿದಂತಹ ವ್ಲಾಗನ್ನು ಬರ್ತಡೇ ಜೊತೆ ಖುಷಿ ಖುಷಿಯಾಗಿ ಎಂಡ್ ಮಾಡಾಕತ್ತೀನಿ. ಇಲ್ಲಿಗೆ ಈ ಫಂಕ್ಷನ್ ಮುಗೀತಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇನ್ನು ಮೇಲಿಂದ ಒನ್ ಬೈ ಒನ್ ಫಂಕ್ಷನ್ ಚಾಲು. ಮತ್ತು ನಾವು ನಾಳೆ ಬುತ್ತಿ ಕೊಡಾಕ್ ಹೊಂಟೀವಿ, ಎಲ್ಲಿ ಹೊಂಟೀವಿ ಅನ್ನೋದನ್ನ ವೇಟ್ ಮಾಡಿ ನೋಡ್ರಿ. ಮತ್ತು ನಾಳೆ ಹೊಸದೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುಣಂತ. Until then have a good day. Love you all. Bye, take care.